ನಕಲಿ ಎಸ್ಸಿ ಪ್ರಮಾಣ ಪತ್ರ ವಿತರಣೆ ಅಧಿಕಾರ ದುರುಪಯೋಗ ಆರೋಪ ಅತ್ನಿ ಹನ್ಪವ ಶಿಂಗೆ ಸರ್ಕಾರಿ ಶಾಲಾ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದರೂ ಮಹಿಳೆಗೆ ಅಧಿಕಾರಿಗಳು ಕೇವಲ ಹತ್ತು ಸಾವಿರ ಆದಾಯ ಪ್ರಮಾಣ ಪತ್ರ ನೀಡುವುದಲ್ಲದೆ ವಿನೋದ್ ಮಹಾದೇವ್ ಶಿಂಘೆ ಹೆಸರಿನ ವ್ಯಾಪ್ತಿಗೆ ಎಸ್ಸಿ ಪ್ರಮಾಣ ಪತ್ರ ನೀಡಿ ಅಧಿಕಾರ ದುರುಪಯೋಗ ಮಾಡಿಕೊಂಡಿರುವ ಆರೋಪ್ ಕೇಳಿ ಬಂದಿದೆ ಅತನಿ ತಾಲೂಕಿನ ಐಗಳಿ ಮೂಲದ ವಿನೋದ್ ಮಹಾದೇವ್ ಶಿಂಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡಿದ್ದು ಕಳೆದ ಹಲವು ವರ್ಷಗಳಿಂದ ಮೀಸಲಾತಿ ಪಡೆದಿದ್ದಾರೆ ಇದರಿಂದ ನಮ್ಮ ದಲಿತ ಸಮುದಾಯಕ್ಕೆ ಅಧಿಕಾರಿಗಳು ಹಾಗೂ ವಿನೋದ್ ಅನ್ಯಾಯ ಮಾಡಿದ್ದಾರೆ ಎಂದು ದಲಿತ ಮುಖಂಡ ಸಂದೀಪ ಕಾಂಬಳೆ ಗಂಭೀರ ಆರೋಪ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು ಕುಲಂಕುಷವಾಗಿ ಪರಿಗಣಿಸಿ ದಲಿತ ಸಮುದಾಯಕ್ಕೆ ನ್ಯಾಯ ನೀಡುವಂತೆ ಮನವಿ ಮಾಡಿದ್ದಾರೆ ಸುಳ್ಳು ದಾಖಲಾತಿಗಳನ್ನ ಇದ್ ಮಾಡ್ಯನ್ರೀ ಅವರ ಪಕ್ಕೇರವ್ ಅವ್ರ ಅಪ್ಪ ಮಹಾದೇವ ಲಿಂಗಾಯತರವ್ ಎಸ್ ಸಿ ಕಾಸ್ಟ್ ಮಾಡ್ಯಾನ್ರಿ ಸಮಾಜ ಕಲ್ಯಾಣ ಸಮಾಜ್ ಕಲ್ಯಾಣದಿಂದ ಸ್ಟೈಫಂಡ್ ಕೋಲತ್ತನ್ರಿ ಮತ್ತ ನಮ್ಮ ಎಸ್ ಸಿ ಜನಕ್ಕೆ ಏನ್ ಮಾಡ್ಯನ್ರೀ ಲಿಂಗಾಯತ ವ್ಯಕ್ತಿ ಕಾಸ್ಟ್ ಎಸ್ ಸಿ ಹಚ್ಚಿ ಯೂಸ್ಕೊಂಡನು ನಮ್ ಎಸ್ ಸಿ ಕಾಸ್ಟ್ ಜನಕ್ಕೆ ಏನ್ ಮಾಡ್ಯನ್ ಮೋಸ ಮಾಡ್ಯಾನ ಅವರು ಮಹಾದೇವ ಕುಮಾರ್ ಗೌಡ ಅಂತಾರೆ ಅವ್ರು ಅವ್ರ ಬಿಜಾಪುರ ಸೈಡ್ ಅದಾವ್ರಿ ಅವ್ರ ಇಲ್ಲಿ ವರ್ಕ್ ಅವರು ಅವ್ರು ಅಳಿರಿ ಅಲ್ಲಿ ನೀವ್ ವಿನೋದ್ ಸಿಂಗಿ ಅಂತ ವ್ಯಕ್ತಿ ಏನಂತಂದ್ರೆ ಹೈಕೋರ್ಟ್ ಎಲ್ಲ ತೊಗೊಂಡ ಹೇಳಿ ಪ್ರಾಡ್ ಮಾಡ್ಕೊತು ಈಗ ಏನ್ ಡಾಕ್ಯುಮೆಂಟ್ಸ್ ಏನ್ ಮಾಡ್ಯಾನ್ರಿ ಕಾಸ್ಟ್ ಇದ್ದು ಅವನ್ ಹೆಂಗ್ರಿ ಪೀಜೆ ಎಸ್ ಸಿ ಕಾಸ್ಟ್ ಹೆಚ್ಕೊಂಡು ಸ್ಟೈಪೆಂಡ್ ತಗೊಂಡು ಈಗ ನಮ್ ಎಸ್ ಸಿ ಜನಕ್ಕೆಲ್ಲಾ ಮೋಸ್ ಮಾಡ್ಯಾನ್ರಿ ಅವ್ರು ಮತ್ತ ಆಲ್ರೆಡಿ ಅವ್ರ ಮದರ್ ಆದ್ರು ಟೀಚರ ತಂದಿ ಆದ್ರು ಟೀಚರ ಕಾಸ್ಟ್ ಏನ್ ಮಾಡ್ಯದ್ರಿ ಇನ್ಕಮ್ ಅದು ಹತ್ ಸಾವಿರ ಮಾಡ್ಯಾನ್ರಿ ಹಾ ದುರುಪಯೋಗ ದುಪಯೋಗ ಈ ರೀತಿ ಅವ್ರ ಕಡೆ ಹಣ ವಸೂಲಿ ಮಾಡ್ಕೊಂಡು ಸ್ಕೂಲ್ ದಾಖಲಾತಿಗಳನ್ನ ಯೂಸ್ ಮಾಡ್ಕೊಂಡು ಜನರಿಗೆ ಮೋಸ್ ಮಾಡ್ಯಾರ ರೀ ಎಡ್ ಇನ್ಕಮ್ ಕೊಟ್ಟಿ ಇದು ಇದು ಇನ್ಕಮ್ ಆರ್ ಡಿ ನಂಬರ್ ಹದಿಮೂರು ಆರ್ ಡಿ ನಂಬರ್ ಹನ್ನೆರಡು ನೆಕ್ಸ್ಟ್ ನೆಕ್ಸ್ಟ್ ಹತ್ ಸಾವಿರ ಕೊಟ್ಟಾರ ಇನ್ಕಮ್ ಅವ್ರ ಮದರ್ ಅವರು ಗೌರ್ಮೆಂಟ್ ಟೀಚರ್ ರೀ ಅವ್ರು ಅವ್ರ ಅಪ್ಪರು ಗೌರ್ಮೆಂಟ್ ಟೀಚರ್ ಈ ರೀತಿ ಮೋಸ ಮಾಡ್ಯಾರ್ರಿ ಅವ್ರ ಮತ್ತೆ ಇದ್ರದಿಂದ ನಮ್ ಜನಕ ಎಸ್ ಸಿ ದ್ರಿಗೆ ಅನ್ಯಾಯ ಆಗೇತಿ ಮತ್ ಮೇಲ್ ಕಾಣಿಸಿದ ಏನಂತ್ರಿ ಅವ್ರ ಏನ್ ಮಾಡ್ತಾರ ಧಮಕಿ ಹಾಕಿ ಕೆಲವೊಂದ್ ಗೋರ್ಮೆಂಟ್ ಅಧಿಕಾರಿಗಳಿಗೆ ಆ ರೊಕ್ಕ ವಸೂಲಿ ಮಾಡುವಂತ ಒಂದು ಕಾರ್ಯ ಮಾಡ್ಲತ್ತಾರ ಅವರು ನೋಡ್ರ ಹೈಕೋರ್ಟ್ ಅಂತ ವಕೀಲತ್ತರು ಈ ರೀತಿ ಮಾಡಿ ಕಸ ನಮ್ ಜನಕ್ಕೆ ಮೋಸ ಮಾಡ್ಯಾರು ಅದ ಕಾರಣ ಈಗ ಡಿ ಸಿ ಅವರ ಕಡೆ ಸೂಕ್ತ ತನಿಖೆ ಮಾಡಬೇಕು ಗೋರ್ಮೆಂಟ್ ಅನ್ಯಾಯ ಮಾಡಿಕೊಂಡ ಇವ್ರು ಅನುಕೂಲ ಮಾಡ್ಯಾರು ಅದಕ್ಕೆ ಕಾನೂನು ಕ್ರಮ ಜರುಗಿಸಿ ನಮ್ಮ ಎಸ್ ಸಿ ಜನಕ ಅನುಕೂಲ ಮಾಡಿ ನಾನ್ ಕೇಳ್ಕೊಳ್ಲ ಪುನಕ್ಕೂ ಎಲ್ಲಾದ್ನ ನಾವ್ ಈಗ ಆಲ್ರೆಡಿ ಇದ್ ಮಾಡಿದ್ರಿ